ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಮ್ಮಲ್ಲಿ ಇರುವಂಥ ತಪ್ಪಾದ ಸಂಗತಿಗಳನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಮನಸ್ಸು ಮಾಡಬೇಕು ಪ್ರಿಯರೇ. ಈ ಕಾರಣ ನಾವು ಆತ್ಮಿಕ ಕುರುಡುತನಕ್ಕೆ ಕಾರಣಗಳೇನೆಂಬುದನ್ನು ಅರ್ಥ ಮಾಡಿಕೊಳ್ತಾ ಇದ್ದೇವೆ. ಆತ್ಮಿಕ ಕುರುಡುತನಕ್ಕೆ ಮುಖ್ಯವಾದ ಕಾರಣ ಈ ದಿವಸ ನಮ್ಮ ಹೃದಯ ಎಂಬುದಾಗಿ ನಾವು ತಿಳಿದುಕೊಳ್ಳೋಣ. ಯಾಕಂದರೆ ಹೃದಯ ಅದು ಬಹಳ ಪ್ರಾಮುಖ್ಯವಾಗಿರುವಂಥದ್ದು. ಯೇಸು ಅದಕ್ಕಾಗಿ ಹೇಳಿದರು, ನಿರ್ಮಲ ಹೃದಯವುಳ್ಳವರು ಧನ್ಯರು, ಅವರು ದೇವರನ್ನ ನೋಡ್ತಾರೆ ಎಂಬುದಾಗಿ. ಮತ್ತಾಯನ ಬರೆಸುವಾರ್ತೆ 5ನೇ ಅಧ್ಯಾಯದ 8ನೇ ವಚನದಲ್ಲಿ, ನಿಮ್ಮಲ್ಲಿ ಎಷ್ಟು ನಿರ್ಮಲವಾದಂಥ ಪರಿಶುದ್ಧವಾದ ಹೃದಯ ಇರ್ತದೋ ಅವಾಗ ದೇವ್ರ ಜೊತೆಗೆ ಒಂದು ಸಂಪರ್ಕವನ್ನು, ಆತನ ಸನ್ನಿಧಾನವನ್ನು, ಆತನ ಜೊತೆಗೆ ಇರುವಂಥ ಒಂದು ಅನುಭವವನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ. ಆದರೆ ಎಷ್ಟೋ ದೇವರ ಮಕ್ಕಳ ಜೀವಿತದಲ್ಲಿ ಮೋಸಕ್ಕೊಳಗಾದಂಥ ಹೃದಯ ತುಂಬಿ ಹಾಕಲ್ಪಟ್ಟಿರ್ತದೆ. ಯಾವಾಗ ಒಬ್ಬನ ಹೃದಯ ಮೋಸದಲ್ಲಿರ್ತದೋ ಅವನು ದೇವರಿಂದ ದೂರವಾಗಿರ್ತಾನೆ ಮಾತ್ರವಲ್ಲ, ಅದರ ಸಂಕಷ್ಟಕ್ಕೆ ಸಹ ಒಳಗಾಗ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಯೆಶಾಯ 44ನೇ ಅಧ್ಯಾಯದ 20ನೇ ವಚನದಲ್ಲಿ ನೋಡುವಾಗ, ಅವನು ತಿನ್ನುವುದು ಬೂದಿಯೇ, ಮೋಸಕ್ಕೊಳಗಾದ ಹೃದಯವು ಅವನಿಗೆ ದಾರಿ ತಪ್ಪಿಸಿದ ಕಾರಣ ನನ್ನ ಕೈ ಸುಳ್ಳನ್ನ ಹಿಡಿದಿದೆ ಎಲ್ಲ ಎಂದುಕೊಳ್ಳಲು ಆಗುವುದೇ ಇಲ್ಲ, ತನ್ನನ್ನು ರಕ್ಷಿಸಿಕೊಳ್ಳುವುದಕ್ಕೂ ಆಗುವುದಿಲ್ಲ. ಪ್ರಿಯ ನನ್ನ ದೇವಜನರೇ, ಎಷ್ಟು ಭಯಂಕರವಾದ ವಚನ ನೋಡ್ರಿ. ಯಾವಾಗ ಮೋಸಕ್ಕೊಳಗಾದಂಥ ಹೃದಯ ಅವನ ಕಡೆ ಇರ್ತದೋ ಅವನು ಎಲ್ಲ ಕೆಟ್ಟತನವನ್ನ ಭಯಂಕರವಾದ ರೀತಿಯಲ್ಲಿ ಮಾಡುತ್ತಾ ಅವನ ಲೈಫ್ ಒಂದು ಥರ ಡಸ್ಟ್ ಇದ್ದಂಗಿರ್ತದೆ. ಸೊ ಅವನು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸ್ಬೇಕು ನನ್ನ ಪ್ರಿಯರೇ. ಯೆರೆಮೀಯ 17ನೇ ಅಧ್ಯಾಯದ 9ನೇ, ಹೃದಯ ಎಲ್ಲದಕ್ಕಿಂತಲೂ ವಂಚಕ, ಗುಣವಾಗದ ರೋಗಕ್ಕೆ ತುತ್ತಾಗಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಕಾರಣ ಪ್ರಿಯರೇ, ಒಬ್ಬ ವಿಶ್ವಾಸಿ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಅವನು ಎಲ್ಲಿಯಾದರೂ ಹೃದಯದಲ್ಲಿ ವಂಚನೆಯ ಸಂಗತಿಗಳಿಗೆ ಒಳಗಾಗಿದ್ರೆ ಅವನು ಕುರುಡನಾಗಿರ್ತಾನೆ ಎಂಬುದಾಗಿ ನಮಗೆ ಬಹಳಷ್ಟು ಖಂಡಿತವಾಗಿ ಬರೆಯಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಎಫೆಸದವರು ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ ಅದರ ಒಂದು ಚಿತ್ರಣ ಮಾಡಲ್ಪಟ್ಟಿರುವುದನ್ನು ನಾವು ನೋಡ್ಕೋತೇವೆ. 4ನೇ ಅಧ್ಯಾಯದ 18ನೇ ವಚನದಲ್ಲಿ ನೋಡುವಾಗ, ಅವರು ನಿಷ್ಪ್ರಯೋಜನವಾದ ಬುದ್ಧಿಯುಳ್ಳವರಾಗಿ ನಡೆದುಕೊಳ್ಳುತ್ತಾರೆ, ಅವರ ಹೃದಯ ಮೊಬ್ಬಾಗಿ ಹೋಗಿದೆ, ಅವರು ತಮ್ಮ ಹೃದಯದ ಕಾಠಿಣ್ಯತದ ನಿಮಿತ್ತದಿಂದಲೂ ತಮ್ಮಲ್ಲಿರುವ ಅಜ್ಞಾನದ ನಿಮಿತ್ತದಿಂದಲೂ ದೇವರಿಂದಾಗುವ ಜೀವಕ್ಕೆ ಅನ್ಯರಾಗಿದ್ದಾರೆ.
ಅವರು ತಮ್ಮ ದುಸ್ಥಿತಿಗೆ ಸ್ವಲ್ಪವೂ ಚಿಂತಿಸದೆ ತಮ್ಮನ್ನ ಬಂಡುತನಕ್ಕೆ ಒಪ್ಪಿಸಿಕೊಟ್ಟು ಎಲ್ಲಾ ವಿಧವಾದ ಅಶುದ್ಧ ಕೃತ್ಯಗಳನ್ನ ಅತ್ಯಾಶೆಯಿಂದ ನಡೆಸುತ್ತಾರೆ. ನೋಡ್ರಿ, ದೇವರೇ ಹೇಳ್ತಾ ಇದ್ದಾರೆ, ಬಹಳಷ್ಟು ಕ್ಲಿಯರ್. ಪವಿತ್ರಾತ್ಮನು ಇಷ್ಟು ಸುಂದರವಾಗಿ ನಮ್ಗೆ ಹೇಳ್ತಾರೆ, ಯಾವಾಗ ನಿನ್ನ ಹೃದಯ ಕಲ್ಮಶದಿಂದ ತಪ್ಪಾದ ಸಂಗತಿಗಳಿಗೆ ಒಳಗಾಗ್ತದೋ, ನೀನು ಬಂಡುತನಕ್ಕೆ ಒಳಗಾಗಿ, ಕುರುಡುತನಕ್ಕೆ ಒಳಗಾಗಿ, ದೇವರಿಂದ ದೂರವಾದಂಥ ಎಲ್ಲ ಅಸಹ್ಯವಾದ ಕೃತ್ಯಗಳನ್ನು ಮಾಡ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ನೀವು ಅದನ್ನೇ ರೋಮಾಪುರದವರು ಬರೆದ ಪತ್ರಿಕೆ 1ನೇ ಅಧ್ಯಾಯದ 18ನೇ ವಚನದಿಂದ 32 ವಚನಗಳವರೆಗೆ ನೀವು ಓದುವಾಗ ಅಲ್ಲಿ ಭಯಂಕರತೆ ಅಂದ್ರೆ ಹೃದಯದ ಕಾಠಿಣ್ಯತೆ ನಿಮಿತ್ತದಿಂದ ಅವರು ಅಂಧಕಾರದಲ್ಲಿ ಜೀವಿಸಿ ದೇವರಿಂದ ದೂರ ಹೋಗಿ ಅನೇಕ ವಿಗ್ರಹಗಳನ್ನ ತಮ್ಮ ಜೀವಿತದಲ್ಲಿ ಅವರು ನಡೆಸ್ತಾರೆ ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರಿಯರೇ, ಈ ಕಾರಣ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸುವ ಮಕ್ಕಳು ನಾವಾಗಿರ್ಬೇಕು. ನನ್ನ ಪ್ರಿಯರೇ, ನಮ್ಮಲ್ಲಿ ಯಾವುದಾದ್ರೂ ತಪ್ಪಾದ ಕಠಿಣವಾದಂಥ ಸಂಗತಿಗಳಿಗೆ ನಾವು ಎಲ್ಲಿಯಾದರೂ ಒಳಗಾದರೆ ನಾವು ನೇರವಾಗಿ ಮೋಸಕ್ಕೊಳಗಾಗ್ತೇವೆ ಎಂಬುದಾಗಿ ಕುರುಡುತನ ನಮ್ಮನ್ನ ಆವರಿಸಿ ನಾವು ದೇವರಿಂದ ಭಯಂಕರವಾದ ದಂಡನೆಗೆ ಒಳಗಾಗಬಹುದು ಎಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು ನನ್ನ ಪ್ರಿಯರೇ. ಯಾವಾಗ ನಮ್ಮ ಕಡೆ ಆ ತಪ್ಪಾದ ಹೃದಯ ಇರ್ತದೋ ಆ ಸಮಯದಲ್ಲಿ ನಾವು ದೇವರನ್ನ ಅಲಕ್ಷ್ಯ ಮಾಡುತ್ತಾ, ದೇವರ ಕಾರ್ಯಗಳನ್ನು ನಾವು ಅಲಕ್ಷ್ಯ ಮಾಡುತ್ತಾ ನಮ್ಮ ಮೊಂಡುತನದ ಜೀವಿತಕ್ಕೆ ನಾವು ಹೋಗಿಬಿಡ್ತೇವೆ ಎಂಬುದಾಗಿ ಅಲ್ಲಿ ಯೇಸು ನೇರವಾಗಿ ಮತ್ತಾಯನ ಬರೆಸುವಾರ್ತೆ 13ನೇ ಅಧ್ಯಾಯದಲ್ಲಿ ನಮಗೆ 15ನೇ ವಚನದಲ್ಲಿ ನಾವು ಹೇಳಿರುವುದನ್ನು ನಾವು ನೋಡ್ಕೋತೇವೆ. ಈ ಜನರ ಹೃದಯವು ಕೊಬ್ಬಿತು, ಇವರ ಕಿವಿ ಮಂದಾಯಿತು, ಇವರು ಕಣ್ಣು ಮುಚ್ಚಿಕೊಂಡಿದ್ದಾರೆ. ತಾವು ಕಣ್ಣಿನಿಂದ ಕಂಡು ಕಿವಿಯಿಂದ ಕೇಳಿ ಹೃದಯದಿಂದ ತಿಳಿದುಕೊಂಡು ನನ್ನ ಕಡೆಗೆ ತಿರುಗಿಕೊಂಡು ನನ್ನಿಂದ ಸ್ವಸ್ಥತೆಯನ್ನು ಹೇಗೂ ಹೊಂದಬಾರದೆಂದು ಮಾಡಿಕೊಂಡಿದ್ದಾರೆ. ಯೇಸು ನೇರವಾಗಿ ಹೇಳ್ತಾ ಇದ್ದಾರೆ, ದೇವ್ರ ಸಮೀಪಕ್ಕೆ ಹೋಗ್ಲಿಕ್ಕೆ ಆಗುವುದಿಲ್ಲ ಅವನಿಗೆ, ಯಾಕಂದ್ರೆ ಅವನಲ್ಲಿ ಕುರುಡುತನ ತುಂಬಿ ಹಾಕಲ್ಪಟ್ಟಿದೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನಾವು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಎಲ್ಲಿಯಾದರೂ ಕುರುಡುತನ, ಆತ್ಮಿಕ ಕುರುಡುತನ ನಮ್ಮ ಕಡೆ ಬಂದಿದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಹೃದಯದಲ್ಲಿರುವಂಥ ವಂಚನೆಯ ಕ್ಷೇತ್ರಗಳು. ಅದಕ್ಕಾಗಿ ಅದರಿಂದ ಹೊರಗೆ ಬಂದು ನಾವು ಕರ್ತನಿಗಾಗಿ ನಿಲ್ಲುವುದಕ್ಕೆ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡೋಣ. ಹಾಗಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.